ಹಲೋ ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಸೂಪರ್ ಇದ್ದೇನೆ. ನಾವಿವತ್ತು ದೋಸೆ ಮೇಳಕ್ಕೆ ಹೊರಟಿದ್ದೇವೆ. ಎಲ್ಲಿ ಅಂತ ಕೇಳ್ತೀರಾ? ಮಸ್ಕತ್ನಲ್ಲಿರುವ ಪ್ರಸಿದ್ಧ ಉಡುಪಿ ಗ್ರ್ಯಾಂಡ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಲ್ರೆಡಿ ಬಂದ್ವಿ ನಾವು. ಇದು ಹೋಟೆಲ್ನ ಮುಂಭಾಗ. ಸರಳ, ಸ್ವಚ್ಛ ಹಾಗೂ ಕುಟುಂಬಗಳಿಗೆ ಸೂಕ್ತವಾದ ಪಾರ್ಕಿಂಗ್ ಸೌಕರ್ಯನೂ ಇದೆ ಇಲ್ಲಿ. ನಾವು ಇಲ್ಲಿ ಒಳಗೆ ಹೋದ ಕೂಡಲೇ ನೀಟ್ ಸೀಟಿಂಗ್ ಹಾಗೂ ಮನಸ್ಸಿಗೆ ಹಿತವಾದ ವಾತಾವರಣ. ಮೆನು ಕಾರ್ಡ್ ನೋಡಿದರೆ ಮಸಾಲೆ ದೋಸೆ, ghee roast, Mysore dosa, set dosa, idli, vada, all time favourite ಎಲ್ಲ ಇದೆ ಇಲ್ಲಿ. ನಾವು ಆರ್ಡ್ರ್ ಮಾಡಿದ್ದು ಮಾತ್ರ ಒಂದು ಮಸಾಲೆ ದೋಸೆ, ಒಂದು ಗೀ ರೋಸ್ಟ್, ಜೊತೆಗೆ ಫಿಲ್ಟರ್ ಕಾಫಿ ಆರ್ಡ್ರ್ ಮಾಡಿದ್ವಿ.
ವಿಡಿಯೋ ಮಾಡ್ಕೊಡೆ ಮಾಡ್ತಿದ್ದೆ. ಹಾ ಸರಿಯೇ.
ಇದು ನೋಡಿ ಬರ್ತಾ ಇದೆ ನಮ್ಮ ದೋಸೆ, ನೋಡಿ ಬಂತು.
ಹೆಂಗ್ ತಟ್ಟೆ ಹಿಡಿತಾರೆ.
ಬಂಗಾರದ ಬಣ್ಣದಲ್ಲಿ ಹೊಳೆಯುತ್ತಿದೆ ನಮ್ಮ ದೋಸೆ.
ಖಾಲಿ.
ಇನ್ನೂ ಸವಿಬೇಕಾಗಿದ್ದು ಮುಂದಿನ ಬಾರಿ ಇಲ್ಲಿ ಬಂದು ಮೈಸೂರು ಮಸಾಲೆ ದೋಸೆ ಹಾಗೂ ಸೆಟ್ ದೋಸೆ ಟ್ರೈ ಮಾಡಬೇಕು ಅನ್ನಿಸ್ತಾ ಇದೆ. ಫಿಲ್ಟರ್ ಕಾಫಿ ಲವರ್ಸ್ ಅಂತೂ ಮಿಸ್ ಮಾಡಬೇಡಿ. ಇಲ್ಲಿ ಫಿಲ್ಟರ್ ಕಾಫಿ ತುಂಬ ಚೆನ್ನಾಗಿರುತ್ತೆ. ಸಿಬ್ಬಂದಿಗಳು ಕೂಡ ಅಷ್ಟೇ ಸ್ನೇಹಪರವಾಗಿ ವರ್ತಿಸ್ತಾರೆ. ಎಲ್ಲ ತುಂಬ ಸ್ವಚ್ಛವಾಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ರುಚಿ ಅಲ್ಟಿಮೇಟ್, ಕ್ರಿಸ್ಪಿನೆಸ್, ಸೇವೆ ಸೂಪರ್, ಬೆಲೆ ರೀಸನಬಲ್ ಆಗಿದೆ. ಸೌತ್ ಇಂಡಿಯನ್ ಅಥೆಂಟಿಕ್ ರುಚಿ ಬೇಕಂದರೆ ಮಸ್ಕತ್ನ ಉಡುಪಿ ಗ್ರ್ಯಾಂಡ್ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಫೇವರೇಟ್ ದೋಸೆ ಯಾವುದು ಅಂತ ಬರೆದು ತಿಳಿಸಿ. ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ರುಚಿಕರ ಸ್ಥಳದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ಸಾಕಾ?